ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಹೆಗ್ಗಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಬಿಎಂಸಿ ಕೇಂದ್ರದಲ್ಲಿ ಇಂದು ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದತು. ನಡೆದ ಚುನಾವಣೆಯಲ್ಲಿ ಹೆಗ್ಗಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮೊಬ್ಬಳ್ಳಿ ಗುರುಸ್ವಾಮಿ, ಉಪಾಧ್ಯಕ್ಷರಾಗಿ ಶಿವಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಮೊಬ್ಬಳ್ಳಿ ಗುರುಸ್ವಾಮಿ ಅಧ್ಯಕ್ಷ ಸ್ಥಾನಕ್ಕೂ ಹೆಗ್ಗಡಹಳ್ಳಿಯ ಶಿವಣ್ಣ ಉಪಾಧ್ಯಕ್ಷ ಸ್ಥಾನಕ್ಕೂ ನಾಮಪತ್ರ ಸಲ್ಲಿಸಿದರು. ಬೇರೆ ಯಾರೊಬ್ಬರೂ ನಾಮಪತ್ರ ಸಲ್ಲಿಸದೇ ಇದ್ದ ಕಾರಣ ಮೊಬ್ಬಳ್ಳಿ ಗುರುಸ್ವಾಮಿ ಅವರು ಅಧ್ಯಕ್ಷರಾಗಿಯೂ ಶಿವಣ್ಣ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ಎರಡೂವರೆ ವರ್ಷ ಅಧಿಕಾರ ಹಂಚಿಕೆಯಂತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರಾಗಿದ್ದ ಹುಚ್ಚೇಗೌಡ, ಉಪಾಧ್ಯಕ್ಷರಾಗಿದ್ದ ಎಚ್ ಎಂ ಕುಮಾರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಹನ್ನೆರಡು ಮಂದಿ ನಿರ್ದೇಶಕರಿರುವ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಭಾಗವಹಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ವಿ ರವಿರವರು ಹಾಗೂ ನಿವೃತ್ತ ಅಧಿಕಾರಿ ಜಯಶೀಲ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಘೋಷಣೆಯಾಗ್ತಿದ್ದಂತೆ ಅವರ ಅಭಿಮಾನಿಗಳು ಹಾಗೂ ಸ್ನೇಹಿತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ಗ್ರಾಮಸ್ಥರು ಶಾಲು ಹೊದಿಸಿ, ಪೇಟ ತೊಡಿಸಿ, ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ಬಳಿಕ ನೂತನ ಅಧ್ಯಕ್ಷ ಮೊಬ್ಬಳ್ಳಿ ಗುರುಸ್ವಾಮಿ ಅವರು ಮಾತನಾಡಿ, ಪಕ್ಷಾತೀತವಾಗಿ ಅವಿರೋಧ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಕೃತಜ್ಞತೆ ತಿಳಿಸಿ, ಹಾಲು ಉತ್ಪಾದಕರಿಗೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಜವಾಬ್ದಾರಿಯಿಂದ ಕೊಡಿಸುವ ಮೂಲಕ ನನ್ನ ಅವಧಿಯಲ್ಲಿ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಹಾಗೂ ಹೆಗ್ಗಡಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ನನ್ನನ್ನು ಅವಿರೋಧ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಭ್ಯರ್ಥಿ ಆಡಿದ್ರೂ ಸಹ ನನಗೆ ಎಲ್ಲ ಬಿ ಜೆ ಪಿ ಅವರಾಗಲಿ ಕಾಂಗ್ರೆಸ್ ಆಗಲಿ ಭೇದ ಭಾವ ಮಾಡಲಿಲ್ಲ. ನನ್ನ ಅವಿರೋಧವಾಗಿ ಹೆಗ್ಗಡಹಳ್ಳಿ, ಮೊಬ್ಬಳ್ಳಿ, ಕೊಂಗಳ್ಳಿ ಗ್ರಾಮಸ್ಥರು, ಮುಖಂಡರುಗಳು ಮತ್ತು ಡೈರೆಕ್ಟರ್ಗಳು, ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಗ್ರಾಮದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಎಲ್ಲ ಸಹ ನನ್ನ ಅವಿರೋಧಕ್ಕೆ ಆಯ್ಕೆ ಮಾಡಬೇಕು ಅಂತ ಈ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆದ್ದರಿಂದ ಈಗ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಅಭಿವೃದ್ಧಿನ ನಮ್ಮ ಹೆಗ್ಗಡಹಳ್ಳಿ ಹಾಲು ಉತ್ಪಾದಕರ ಸಹಾಯ ಸಂಘಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹಿಂದೆ ಎಷ್ಟೋ ಅಧ್ಯಕ್ಷರುಗಳಿದ್ದರು, ಅವ್ರಿಗಿಂತ ಒಂದು ಒಳ್ಳೆಯ ಹೆಸರು ತರಬೇಕು ಅನ್ನೋ ಮನೋಭಾವ ನನ್ನಲ್ಲಿದೆ. ಆ ದೇವ್ರನ್ನ ನಾನು ಪ್ರಾರ್ಥಿಸ್ಕೊತಾ ಇದ್ದೀನಿ. ಹಾಗೂ ತಾವು ಡೈರೆಕ್ಟರ್ಗಳು ನನ್ನ ಅಧ್ಯಕ್ಷರಾಗಿರ್ಬೋದು, ಅದರಲ್ಲೂ ನಿಮ್ಮ ಸಹಕಾರನೂ ಇದೆ ಮತ್ತು ಸಿಬ್ಬಂದಿ ವರ್ಗದವರು ಸಹಕಾರನೂ ಇದೆ ನನಗೆ. ಆದ್ದರಿಂದ ದಯಮಾಡಿ ಎಲ್ಲ ನಾ ಈ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ, ನಮ್ಮ ಹೈನುಗಾರಿಕೆ ತುಂಬ ಕಷ್ಟ, ಆದ್ದರಿಂದ ಅದನ್ನು ಹೆಚ್ಚು ಉತ್ತೇಜನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ದರಿಂದಾಗಿ ದಯವಿಟ್ಟು ನನಗೆ ಎಲ್ರಿಗೂ ಮಾಡಿಕೊಟ್ಟಂಥ ನನ್ನ ಕಾರ್ಯಕರ್ತರುಗಳು, ನನ್ನ ಗ್ರಾಮದವರು, ಹುಬ್ಬಳ್ಳಿ, ಹೆಗ್ಗಡಹಳ್ಳಿ, ಕೊಂಗಳ್ಳಿ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಅಧಿಕಾರಿಗಳ ಚುನಾವಣಾ ಸಂಬಂಧ ಸ್ವೀಕೃತಿ ನಾಮಪತ್ರಗಳ ಬಗ್ಗೆ ಪರಿಶೀಲನೆ ಕೈಗೊಳ್ಳುತ್ತಾರೆ. ಅಧ್ಯಕ್ಷರಾಗಿ ಅಧ್ಯಕ್ಷರಿಗೆ ಆ, ಸಂಬಂಧಪಟ್ಟಂಗೆ ನಾಮಪತ್ರ ಸಲ್ಲಿಸಿರೋರು ಗುರುಸ್ವಾಮಿ ಮತ್ತು ಮುದ್ದಪ್ಪ ಅನ್ನೋರು ನಾಮಪತ್ರ ಸಲ್ಲಿಸಿರ್ತಾರೆ. ಅವರಿಗೆ ಅಶೋಕನವರು, ಎಚ್ ಎಸ್ ಅಶೋಕನವರು ಆ, ಅನುಮೋದಿಸುತ್ತಾರೆ ಅನುಮೋದಿಸುತ್ತಾರೆ ಅವರು ಎಚ್ ವಿ ಚೆನ್ನಪ್ಪನವರು ಸೂಚಿಸ್ ಸೂಚಕರಾಗಿರ್ತಾರೆ ಅವರಿಗೆ. ಯಾರಿಗೆ?
ಅಧ್ಯಕ್ಷ.
ಅಧ್ಯಕ್ಷರ ಚುನಾವಣೆಗೆ. ಆ, ಉಪಾಧ್ಯಕ್ಷರಿಗೆ ಸಂಬಂಧಪಟ್ಟಂಗೆ ಶಿವಣ್ಣನವರು ಒಬ್ಬರೇ ನಾಮಪತ್ರ ಸಲ್ಲಿಸಿರ್ತಾರೆ. ಅವ್ರಿಗೆ ಸೂಚಕರಾಗಿ
ಕುಮಾರ್.
ಕುಮಾರ.
ಮತ್ತು ಎಚ್ ಎಂ ಕುಮಾರ್ ಅವರು
ಅನುಮೋದನೆ.
ಆ, ಸೂಚಕರಾಗಿ ಮತ್ತು ಅನುಮೋದಕರಾಗಿ ಅವರು ಸೂಚಿಸುತ್ತಾರೆ. ಸಲ್ಲಿಸಿರೋದ್ರಿಂದ, ಅಧ್ಯಕ್ಷರಿಗೆ ಒಂದೇ ನಾಮಪತ್ರ ಸಲ್ಲಿಸಿರೋದ್ರಿಂದ ಗುರುಸ್ವಾಮಿ ಅವರನ್ನ ಮುಂದಿನ ಅವಧಿಯವರೆಗೆ ಎರಡು ಸಾವಿರದ ಇಪ್ಪತ್ತರ ಒಂಬತ್ತರವರೆಗೆ ಅಧ್ಯಕ್ಷರಾಗಿ ಆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ಸಂದರ್ಭದಲ್ಲಿ ಶಿವಣ್ಣನವರು ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ಮುಂದಿನ ಅವಧಿಯವರೆಗೆ ಶಿವಣ್ಣನವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಘೋಷಿಸ್ತೀನಿ. ಅಧ್ಯಕ್ಷರ.